ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ಆಗಸ್ಟ್ ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿವಸಗಳ ಕಾಲ ರಾಯರ ಆರಾಧನೆಯ ಪರ್ವಕಾಲ ಸಮೀಪಿಸ್ತಾ ಇದೆ. ನಾವು ಆರಾಧನೆಗೆ ಒಂದು ಕ್ಷೇತ್ರಕ್ಕೆ ಹೋಗ್ತೀವಿ ಅಂತ ಇಟ್ಕೊಳ್ಳೋಣ. ಮಂತ್ರಾಲಯ ಕ್ಷೇತ್ರಕ್ಕೆ ನಾವು ಹೋಗಬೇಕಾದ್ರೆ ಅದಕ್ಕೆ ಆದ ಒಂದು ನಮ್ಮ ಊರಿನಿಂದ ಆ ಊರಿಗೆ ಒಂದು ಮಾರ್ಗ ಅಂತ ಇರುತ್ತೆ. ಆದರೆ ಇದು ದೈಹಿಕವಾಗಿ ನಾವು ಹೋಗಬಹುದಾದ ಒಂದು ಯಾತ್ರೆ ಇದು. ಆದರೆ ಮಾನಸಿಕವಾಗಿ ನಾವು ರಾಯರ ಬಳಿ ಹೋಗಬೇಕು ಅಂತಂದರೆ ಅದೊಂದು ಅಂತರಂಗ ಯಾತ್ರೆ, ಅದೊಂದು ಮಾನಸ ಯಾತ್ರೆ ಅಂತ ಕರೆಸಿಕೊಳ್ಳುತ್ತೆ. ದೈಹಿಕವಾಗಿ ನಾವು ಒಂದು ಊರನ್ನು ದಾಟಿ ಮತ್ತೊಂದು ಊರಿಗೆ ಹೇಗೆ ಹೋಗ್ತೀವೋ ಹಾಗೆ ಮಾನಸಿಕವಾಗಿ ನಾವು ರಾಯರ ಬಳಿ ಹೋಗಬೇಕಾದ್ರೆ ನಮಗೆ ಏನು ಅಪೇಕ್ಷೆದೆಯೋ ಆ ರೀತಿಯಲ್ಲಿ ಗುರುರಾಯರನ್ನ ಚಿಂತನೆ ಮಾಡ್ತಾ ಮಾಡ್ತಾ ನಾವು ತೆರಳಬೇಕು. ಹಾಗಿದ್ರೆ ಈ ಬಾರಿ ರಾಯರ ಆರಾಧನೆಗೆ ನಾವು ಮಾನಸ ಯಾತ್ರೆಯನ್ನು ಹೇಗೆ ಕೈಗೊಳ್ಳೋಣ ಎಂಬುದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ಜೀವನದಲ್ಲಿ ಮುಖ್ಯವಾಗಿ ಬೇಕಾದದ್ದು ಹಣ. ಹಣದ ಸಮಸ್ಯೆ ಬಹಳ ಇರುತ್ತೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳಲ್ಲಿ ಧರ್ಮ ಮತ್ತು ಕಾಮ ಮೋಕ್ಷಗಳ ಸಂಪಾದನೆಗೆ ಮೊದಲು ಹಣ ಅವಶ್ಯಕವಾಗುತ್ತೆ. ಆದರೆ ಹಣವನ್ನು ನಾವು ಅನ್ಯಾಯ ಮಾರ್ಗದಲ್ಲಿ ಅಪ್ರಾಮಾಣಿಕವಾಗಿ ಸಂಪಾದನೆ ಮಾಡಲಿಕ್ಕೆ ಅಧಿಕಾರವನ್ನು ಹರಿವಾಯು ಗುರುಗಳು ಕೊಟ್ಟಿಲ್ಲ. ನ್ಯಾಯ ಮಾರ್ಗದಲ್ಲಿ ನಮಗೆ ಹೇಗೆ ಉಚಿತವೋ ಹಾಗೆ ನಾವು ಹಣವನ್ನು ಸಂಪಾದನೆ ಮಾಡಬೇಕು. ಇದು ಕೇವಲ ಹಣ ಅಂತ ಒಂದೇ ಅಲ್ಲ, ಯಾವುದೇ ಸಂಪತ್ತು ನಮಗೆ ಬೇಕಾಗಿರುವಂತಹ ಸಂಪತ್ತನ್ನು ನಾವು ಪಡೆದುಕೊಳ್ಬೇಕು ಅಂದರೆ ಅದು ನ್ಯಾಯ ಮಾರ್ಗದಲ್ಲಿ ಅದು ನಾವು ಸಂಪತ್ತನ್ನು ನಾವು ಪಡೆದುಕೊಳ್ಬೇಕು. ಆದರೆ ಏನಾಗುತ್ತೆ ಅಂತಂದರೆ ಕೆಲವೊಂದು ಬಿಕ್ಕಟ್ಟು ಸ್ಥಿತಿ ಹೇಗಿರುತ್ತೆ ಅಂದರೆ ನಮ್ಗೆ ಹಣ ಬಂದರೆ ಸಾಕು, ಅದು ಹೇಗೆ ನ್ಯಾಯವೋ ಅನ್ಯಾಯವೋ ಅದು ಆಮೇಲೆ ಸರಿ ಮಾಡ್ಕೊಳ್ಳೋಣ, ಮೊದಲು ನಮಗೆ ಹಣ ಬಂದರೆ ಸಾಕು ಅಂತ ಒಳ್ಳೆಯ ಮಾರ್ಗಗಳನ್ನು ಹುಡುಕುವಂತೆ ಕೆಟ್ಟ ಮಾರ್ಗಗಳನ್ನು ನಾವು ಹುಡುಕ್ತಾ ಇರ್ತೀವಿ. ಆದರೆ ನಾವು ಮುಂದೊಂದು ದಿನ ಅನ್ಯಾಯದಲ್ಲಿ ಹಣವನ್ನು ಸಂಪಾದನೆ ಮಾಡಿದ್ರೆ ಅದರಿಂದ ಅನರ್ಥವನ್ನು ಅನುಭವಿಸಬೇಕಾಗುತ್ತೆ. ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಕೆಲವೊಮ್ಮೆ ಹಣವೇ ಬರದೇ ಇರುವಂಥ ಸಮಸ್ಯೆ ಇರುತ್ತೆ, ಹಣ ಬರೋದಿದ್ರೂ ಕೂಡ ಅನ್ಯಾಯ ಮಾರ್ಗದಲ್ಲಿ ಬರುವಂತಹ ಆಪತ್ತುಗಳಿರುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂದರೆ ಮೊಟ್ಟ ಮೊದಲು ನಾವು ಗುರುಗಳಲ್ಲಿ ಶರಣಾಗತರಾಗಬೇಕು, ಅವರ ಸೇವೆಯನ್ನು ಮಾಡಬೇಕು, ನನಗೆ ಹಣವನ್ನು ನೀಡಿ ಅಂತ ಕೇಳಬೇಕು. ಆಗ ನ್ಯಾಯ ಮಾರ್ಗದಲ್ಲೇ ನಮಗೆ ಹಣ ಬರುತ್ತೆ. ಯಾವತ್ತೂ ನಾವು ಗುರುಗಳ ಆರಾಧನೆ ಮಾಡಿದಾಗ ಕೆಟ್ಟ ರೀತಿಯಲ್ಲಿ ನಮಗೆ ಕೆಲಸಗಳು ಆಗೋದಿಲ್ಲ. ಪ್ರಾಮಾಣಿಕವಾಗಿ ಸ್ವಚ್ಛವಾದ ನ್ಯಾಯ ಮಾರ್ಗದಲ್ಲೇ ಅವರು ನಮಗೆ ಆ ಸಂಪತ್ತನ್ನು ಕೊಡ್ತಾರೆ ಮತ್ತು ಪೂರ್ಣ ರಕ್ಷಣೆ ಇರುತ್ತೆ. ಅವರು ನೀಡುವ ಹಣದಲ್ಲಿ ಪೂರ್ಣ ರಕ್ಷಣೆ, ಅನುಗ್ರಹ ತುಂಬಿರುತ್ತೆ ಮತ್ತು ನಮ್ಮ ಮುಂದಿನ ಜೀವನದ ಸಾಧನೆಗೂ ಕೂಡ ಅದು ಕಾರಣವಾಗುತ್ತೆ.
ಏನು ನಮಗೆ ಸಿಗುವ ಸಂಪತ್ತಿದೆ ಅದು ಸಂಪೂರ್ಣವಾಗಿ ಸಾರ್ಥಕ ಆಗುತ್ತೆ ಮತ್ತು ಸದ್ವಿನಿಯೋಗ ಆಗುತ್ತೆ. ಈ ದೃಷ್ಟಿಯಿಂದ ನಾವು ಬೇಡಿದರೆ ಎನ್ನೊಡೆಯನ ಬೇಡುವೆ, ಈಶಾವಾಸ್ಯಮಿದಂ ಸರ್ವಂ, ಇದೆಲ್ಲವೂ ಕೂಡ ದೇವರ ಜಗತ್ತು. ನಾವು ಏನು ಕೇಳಿದ್ರೂ ನಾವು ದೇವರನ್ನ ಕೇಳೋಣ, ಅವರಿವರ ಬಳಿ ಯಾಕೆ ಕೇಳಬೇಕು ಅನ್ನುವಂಥ ಅನುಸಂಧಾನ ಆ ಶ್ರುತಿಗಳಿಂದ ಹಿಡಿದು ಸ್ಮೃತಿ ವಾಕ್ಯಗಳ ತನಕ ಎಲ್ಲವೂ ಅದನ್ನೇ ಪ್ರತಿಪಾದನೆ ಮಾಡುತ್ತವೆ. ವಾಸ್ತವವಾಗಿ ಹಣ ಮೊದಲಾದ ಲೌಕಿಕ ಸಂಪತ್ತುಗಳನ್ನು ನಾವು ಕೇಳಲೇಬಾರದು. ನಾವು ಕೇಳಬೇಕಾದ್ದು ಅಂತರಂಗ ಸಂಪತ್ತನ್ನೇ ಕೇಳಬೇಕು. ಆದರೆ ಯಾವಾಗ ನಾವು ಅಂತರಂಗದ ಕಡೆ ಧಾವಿಸಲಿಕ್ಕೆ ಈ ಬಹಿರಂಗ ಸಂಪತ್ತು ಅಡ್ಡಿಯನ್ನು ಉಂಟು ಮಾಡುತ್ತೋ ಆಗ ತಾತ್ಕಾಲಿಕವಾಗಿ ಮಾತ್ರ ನಾವು ಅದನ್ನು ಕೇಳಿ ಆ ಪರಿಹಾರವನ್ನು ಪಾಡಿಕೊಂಡು ನಾವು ಮುಂದೆ ಅಂತರಂಗ ಸಂಪತ್ತು ಅಂದರೆ ಜ್ಞಾನ, ಭಕ್ತಿ, ವೈರಾಗ್ಯ ಇವುಗಳ ಕಡೆ ನಾವು ಧಾವಿಸಬೇಕು. ಈ ದೃಷ್ಟಿಯಲ್ಲಿ ನಮಗೆ ಹಣದ ಸಮಸ್ಯೆ, ವಿವಾಹದ ಸಮಸ್ಯೆ, ಬೇರೆ ಯಾವುದೇ ಆಸ್ತಿ ಪಾಸ್ತಿಗಳ ಸಮಸ್ಯೆ ಇವೆಲ್ಲವೂ ಇದ್ದಾಗ ನಾವು ದೇವರ ಬಳಿ ಹೇಗೆ ಕೇಳಬೇಕು ಅಂದರೆ, ಹೋಗಿ ದೇವರೇ ಇದನ್ನು ನೀನು ನೀನು ಕೊಡು ಅಂತ ಕೇಳಿದ್ರೆ ಅದು ಸರಿ ಹೋಗಲ್ಲ. ನಮಗೇನು ಬೇಕೋ ಅದನ್ನೇ ನಾವು ದೇವರಿಗೆ ನಿವೇದನೆ ಮಾಡಿ ಕೇಳಬೇಕು. ನಮಗೆ ಹಣ ಬೇಕು ಅಂತಂದರೆ ಭಗವಂತನಿಗೆ ನಾವು ಕನಕವೃಷ್ಟಿಯನ್ನು ಮಾಡಬೇಕು. ಆ ಭಗವಂತ ಅನೇಕ ಅವತಾರಗಳನ್ನು ಮಾಡಿದ್ದಾನೆ. ತನ್ನ ಭಕ್ತರಿಗೆ ಭಗವಂತ ಹಣವನ್ನು ನೀಡುವುದಕ್ಕೋಸ್ಕರವೇ ಶ್ರೀಕರನಾರಾಯಣ ಎಂಬುವಂತಹ ಒಂದು ಅವತಾರವನ್ನು ಮಾಡಿದ್ದಾನೆ. ಶ್ರೀಕರನಾರಾಯಣ ಅನ್ನುವಂತಹ ಏನೋ ಅವತಾರ ಇದೆ, ಅದು ಅಷ್ಟಭುಜಧಾರಿಯಾಗಿರುವಂತಹ ಭಗವಂತನ ಒಂದು ರೂಪ. ಈ ರೂಪದ ಚಿತ್ರವನ್ನು ಹೊಂದಿರುವಂತಹ ಸುವರ್ಣ ನಾಣ್ಯಗಳಿಂದ ನಾವು ಅಭಿಷೇಕ ಮಾಡಿ ಆ ಭಗವಂತನ ಒಂದು ಅದ್ಭುತವಾದ ಸಂಪತ್ತನ್ನು ನಾವು ಚಿಂತನೆ ಮಾಡಿದ್ರೆ ನಮಗೆ ದೇವರು ಅಂತಹ ಒಂದು ಸಂಪತ್ತನ್ನು ನೀಡಿಯೇ ತೀರ್ತಾನೆ. ಅದಕ್ಕೋಸ್ಕರ ಕನಕಾಭಿಷೇಕದ ಒಂದು ಪರಿಕಲ್ಪನೆ ನಮ್ಮಲ್ಲಿ ಬಂದಿದೆ. ಆ ಶ್ರೀ ಸೂಕ್ತಾದಿಗಳನ್ನು ಪಠನ ಮಾಡುವ ಮೂಲಕ ಅಲ್ಲಿ ಆ ವೇದ ಮಂತ್ರಗಳಲ್ಲಿ ಏನು ಹೇಳ್ತಾರೆ, ನನ್ನ ಜೀವನವು ಸುಗಮವಾಗಿ ಸಾಗಲಿಕ್ಕೆ ಈ ಹಣ ಅನ್ನುವಂತಹ ದಾರಿ ಬೇಕಾಗಿದೆ, ಅದಕ್ಕೋಸ್ಕರ ನೀನು ಲಕ್ಷ್ಮೀದೇವಿಯ ಬಳಿ ಮಾಡುವಂಥ ಒಂದು ಪ್ರಾರ್ಥನೆ ಇದು. ನೀನು ನಮ್ಮ ಮನೆಯಲ್ಲಿ ನೆಲೆಸು, ಎಲ್ಲ ರೀತಿಯಾದ ಸಂಪತ್ತುಗಳಲ್ಲಿ ನೀನು ವಾಸ ಮಾಡ್ತಿ, ಇಂತಹ ಎಲ್ಲ ವಿಧವಾದ ಸಂಪತ್ತುಗಳು ನನ್ನ ಮನೆಯಲ್ಲಿ ನೆಲೆಸಲಿ, ನಾನು ಧರ್ಮ ಮಾರ್ಗದಲ್ಲಿ ನಾನು ಮುಂದೆ ನಡೀತೀನಿ ಅನ್ನುವಂತಹ ಪ್ರಾರ್ಥನೆಯಿಂದ ಕೂಡಿರುವಂತಹ ಆ ವೇದ ಮಂತ್ರಗಳು, ಶ್ರುತಿ ಸ್ಮೃತಿಗಳು, ಅವುಗಳಿಂದ ನಾವು ಭಗವಂತನ ಆರಾಧನೆಯನ್ನು ಮಾಡಿದಾಗ ನಮಗೆ ದೇವರು ಅದನ್ನೇ ಅನುಗ್ರಹ ಮಾಡ್ತಾನೆ. ಹೀ ಈ ದೃಷ್ಟಿಯಿಂದ ನಾವು ಕನಕಾಭಿಷೇಕ ಸೇವೆಯನ್ನು ನಾವು ಮಾಡಿಸಬೇಕು. ಈ ಬಾರಿ ಆರಾಧನೆಯಲ್ಲಿ ನಾವು ಮಾನಸ ಯಾತ್ರೆಯನ್ನು ಕೈಗೊಳ್ಳೋಣ. ಅಂದರೆ ರಾಯರ ಬಳಿ ನಾವು ತೆರಳಬೇಕು, ಮಾನಸಿಕವಾಗಿ ನಾವು ರಾಯರ ಬಳಿ ಹೋಗಬೇಕು. ದೈಹಿಕವಾಗಿ ಹೋಗ್ತೀವಿ, ನಮ್ಮ ಹತ್ತಿರ ಇರುವಂಥ ಮಠಗಳಿಗೆ ನಾವು ಹೋಗ್ತೀವಿ ಅಥವಾ ಮಂತ್ರಾಲಯಕ್ಕೆ ಹೋಗ್ತೀವಿ, ಅಲ್ಲಿ ಹೋಗಿ ಸೇವೆಯನ್ನು ಮಾಡ್ತೀವಿ. ಅದು ದೈಹಿಕವಾದ ಒಂದು ಯಾತ್ರೆ. ಆದರೆ ಮಾನಸಿಕವಾಗಿ ಅಂತರಂಗದಲ್ಲಿ ನಾವು ರಾಯರ ಬಳಿ ಹೋಗಬೇಕಾದ್ರೆ ನಾವು ನಲವತ್ತೆಂಟು ದಿವಸಗಳ ಕಾಲ ಈ ಯಾತ್ರೆಯನ್ನು ನಾವು ನಡೆಸಬೇಕಾಗಿದೆ. ಒಂದೆರಡು ದಿವಸಗಳಲ್ಲಿ ತಲುಪುವಂಥದ್ದಲ್ಲ, ನಲವತ್ತೆಂಟು ದಿವಸಗಳ ದೀರ್ಘವಾದ ಯಾತ್ರೆ ಈ ಮಾನಸ ಯಾತ್ರೆ. ಈ ಮಾನಸ ಯಾತ್ರೆಯಲ್ಲಿ ನಾವು ರಾಯರನ್ನು ಹೇಗೆ ಕಾಣ್ತಾ ಹೋಗಬೇಕು ಅಂತಂದರೆ, ಲಕ್ಷ್ಮೀನಾರಾಯಣ ದೇವರು ಗರುಡಾರೂಢರಾಗಿ ಅವರು ಆಗಮಿಸ್ತಾ ಇದ್ದಾರೆ. ಎರಡು ಬೊಗಸೆಗಳಿಂದ ಯಥೇಚ್ಛವಾಗಿ ಸುವರ್ಣ ನಾಣ್ಯಗಳಿಂದ ನಮ್ಮ ಭಕ್ತರ ಮನೆಯ ಮೇಲೆ ಸುವರ್ಣ ನಾಣ್ಯಗಳನ್ನು ವೃಷ್ಟಿ ಮಾಡ್ತಾ ಇದ್ದಾರೆ, ಸುರಿಸ್ತಾ ಇದ್ದಾರೆ. ಅಂತಹ ಲಕ್ಷ್ಮೀನಾರಾಯಣ ದೇವರನ್ನು ಗುರುರಾಯರು ಆರಾಧನೆ ಮಾಡ್ತಾ ಇದ್ದಾರೆ. ಗುರುರಾಯರು ರಾಮಚಂದ್ರ ದೇವರಿಗೆ ಸುವರ್ಣ ನಾಣ್ಯಗಳಿಂದ ಕನಕ ವೃಷ್ಟಿಯನ್ನು, ಕನಕಾಭಿಷೇಕವನ್ನು ಮಾಡ್ತಿದ್ದಾರೆ. ಹೀಗೆ ಚಿಂತನೆಯನ್ನು ಮಾಡ್ತಾ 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 ನಾವು ಮಾನಸ ಯಾತ್ರೆಯನ್ನು ಆಚರಿಸಬೇಕು. ಹೀಗೆ ಮಾನಸವ ಮಾನಸ ಯಾತ್ರೆ, ಅಂತರಂಗ ಯಾತ್ರೆ ನಾವೇನು ಮಾಡ್ತೀವಿ, ಹಾಗೆ ಹೋದಾಗ ಯಾವತ್ತಿನ ದಿವಸ ನಾವು ಗುರುರಾಯರ ಬಳಿ ತಲುಪುತ್ತೀವೋ ಅವತ್ತಿನ ದಿವಸವೇ ಗುರುರಾಯರು ನಮಗೆ ಅದನ್ನು ಯಥೇಚ್ಛವಾಗಿ ಕರುಣಿಸ್ತಾರೆ. ಆಪತ್ತು ಬರೋದಿಲ್ಲ. ಯಾಕೆ ಆಪತ್ತು ಬರಲ್ಲ? ನಮ್ಮ ಕಷ್ಟ ನಷ್ಟಗಳು ಹೇಗೆ ಪರಿಹಾರ ಆಗುತ್ತೆ? ಬಹಳ ಜನಕ್ಕೆ ಸಮಸ್ಯೆ ಬರ್ತಾ ಇದೆ. ಪ್ರತಿಯೊಬ್ಬರೂ ಕೇಳ್ತಾರೆ, ನೀವು ಕನಕಾಭಿಷೇಕ ಮಾಡಿಸ್ ಮಾಡಿದ್ರೆ ನಮ್ಮ ಹೆಸರಿನಲ್ಲಿ ನಮಗೆ ಹೇಗದು ಆ ಬಡತನ ಪರಿಹಾರ ಆಗುತ್ತೆ? ಎಷ್ಟು ವರ್ಷಗಳಿಂದ ನಾವಿದನ್ನು ಅನುಭವಿಸ್ಕೊಂಡು ಬಂದಿದ್ದೀವಿ, ಈಗ ನೀವು ನಲವತ್ತೆಂಟು ದಿವಸ ಕನಕಾಭಿಷೇಕ ಮಾಡಿಬಿಟ್ರೆ ಹೇಗೆ ಪರಿಹಾರ ಆಗುತ್ತೆ? ಹೀಗೆ ಅನೇಕ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಅದಕ್ಕೆ ನಾವು ಹೇಳ್ತಾ ಇರೋದು, ತುಂಬ ನಿಮ್ಗೆ ಸಂಶಯ ಇದ್ದರೆ ನೀವು ಕನಕಾಭಿಷೇಕ ಸೇವೆಯಲ್ಲಿ ಪಾಲ್ಗೊಳ್ಳಿ. ಹಣವನ್ನು ಕೂಡ ಈಗ ಕೊಡಬೇಡಿ, ಆಮೇಲೆ ಕೊಡಿ. ನೀವು ನಲವತ್ತೆಂಟು ದಿವಸಗಳ ಯಾತ್ರೆಯಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾಗ ನಿಮಗೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನು ನೀವು ನೋಡ್ತಾ ಹೋಗಿ, ಹಾಗೂ ರಾಯರು ಹೇಗೆ ಭಕ್ತರನ್ನು ಅನುಗ್ರಹ ಮಾಡ್ತಾರೆ ಎಂಬುದನ್ನು ಕೂಡ ನೀವು ಅನುಭವಕ್ಕೆ ತಂದುಕೊಳ್ಳಿ. ತನ್ಮೂಲಕವಾಗಿ ನಿಮಗೆ ಒಂದು ಪರಮ ವಿಶ್ವಾಸ ಬರುತ್ತೆ, ನಿಮ್ಮ ಜೀವನ ಸುವ್ಯವಸ್ಥಿತವಾಗುತ್ತೆ. ಈ ದೃಷ್ಟಿಯಲ್ಲಿ ನೀವು ಈ ಕನಕಾಭಿಷೇಕದ ಸೇವೆಯಲ್ಲಿ ಪಾಲ್ಗೊಳ್ಳಿ. ನಲವತ್ತೆಂಟು ದಿವಸಗಳ ಈ ಸೇವೆಯ ಮೂಲಕವಾಗಿ ನಾವು ಗುರುರಾಯರ ಅನುಗ್ರಹವನ್ನು ಪಡೆದುಕೊಳ್ಳಿಕ್ಕೆ ತೆರಳಿದಾಗ ಖಂಡಿತ ಗುರುರಾಯರ ಆರಾಧನೆ ಈ ಬಾರಿ ಸಾರ್ಥಕ ಆಗುತ್ತೆ. ಕನಕಾಭಿಷೇಕದ ಗುರುರಾಯರ ಆರಾಧನೆ ಈ ವರ್ಷ. ಈ ಕನಕಾಭಿಷೇಕ ಗುರುರಾಯರ ಆರಾಧನೆಯನ್ನು ಮಾಡುವ ಮೂಲಕವಾಗಿ ನಮ್ಮ ಸಮಸ್ಯೆಗಳೆಲ್ಲವನ್ನೂ ಕೂಡ ನಾವು ಪರಿಹಾರ ಮಾಡಿಕೊಳ್ಳೋಣ. ಯಾರಿಗೆ ಕನಕಾಭಿಷೇಕ ಸೇವೆಯ ಅಪೇಕ್ಷೆ ಇದೆ ಅವರು ಇಲ್ಲಿ ಸೇರಿಕೊಳ್ಳಿ. ನಾವು ಕೇವಲ ನಿಮ್ಮ ಹೆಸರು ಗೋತ್ರವನ್ನು ತೆಗೆದುಕೊಂಡು ಕೊನೆಯ ದಿವಸ ನಿಮಗೆ ಪ್ರಸಾದ ಕಳಿಸ್ತೀವಿ ಅಂತ ಇಟ್ಕೊಳ್ಬೇಡಿ. ನಿತ್ಯವೂ ಕೂಡ ನಿಮಗೆ ವಿಶ್ವಾಸ ಬರುವಂತೆ, ನಿಮ್ಮ ಮನಸ್ಸಿಗೆ ಧೈರ್ಯ ಬರುವಂತೆ ನಾವು ಅನೇಕ ವಿಚಾರಗಳನ್ನು ಕೂಡ ನಿತ್ಯವೂ ಹೇಳ್ತಾ ಇರ್ತೀವಿ.
ನಿಮಗೆ ಒಂದು ಸಾಕು ಸಾಕು ಅಂತ ಅನ್ನಿಸ್ಬೇಕು, ಇಲ್ಲಾಂದರೆ ನಿಮಗೆ ಸಮಸ್ಯೆ ಪರಿಹಾರ ಆಗಬೇಕು. ಅಲ್ಲಿ ತನಕೂ ನಾವು ನಿಮ್ಮನ್ನು ಬಿಡೋದಿಲ್ಲ. ಹೀಗೆ ನೀವು ಕನಕಾಭಿಷೇಕ ಸೇವೆಯ ಮೂಲಕವಾಗಿ ನಿಮ್ಮ ಒಂದು ಏಳಿಗೆಯನ್ನು ನೀವು ಅಪೇಕ್ಷಿಸಿ ಎಂಬುದಾಗಿ ಹೇಳ್ತಾ, ಕನಕಾಭಿಷೇಕ ಸೇವೆಗೋಸ್ಕರ ನೀವು ಅಪೇಕ್ಷೆ ಪಟ್ಟಿದ್ದರೆ ಈ ಏನು ನಂಬರ್ ಇದೆ ದೂರವಾಣಿ ಸಂಖ್ಯೆ, ಅದಕ್ಕೆ ನೀವು ವಾಟ್ಸ್ಯಾಪ್ ಮೆಸೇಜ್ ಮಾಡಿ ಮತ್ತು ಗುರುರಾಯರ ಅನುಗ್ರಹವನ್ನು ಪಡೆದುಕೊಳ್ಳಿ. ಇವತ್ತಿನ ದಿವಸ ಕೆ ರಮೇಶ್ ಎಂಬುವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಹಾಗೂ ಇದು ನನ್ನ ಜೀವನದ ಅವಿಭಾಜ್ಯ ಅಂಗ, ಯಾವತ್ತೂ ಕೂಡ ರಾಯರ ನಾಮಲೇಖನ ನಾನು ಬಿಡೋದಿಲ್ಲ. ನಾಮಲೇಖನವನ್ನು ಬಿಡೋದು ಅಂದರೆ ನನಗೆ ರಾಯರನ್ನೇ ಬಿಟ್ಟಷ್ಟು ದುಃಖ ಆಗುತ್ತೆ. ಆದ್ದರಿಂದ ನಾನು ಜೀವನದ ಅವಿಭಾಜ್ಯ ಅಂಗವಾಗಿ ಕೊನೆಯ ಉಸಿರಿನ ತನಕವೂ ನಾನು ರಾಯರ ನಾಮಲೇಖನವನ್ನು ಮಾಡಿ ಧನ್ಯನಾಗ್ತೀನಿ ಎಂಬ ಅತ್ಯಂತ ಮಹತ್ವಪೂರ್ಣವಾದ ಮಾತನ್ನು ಇವರು ಹೇಳಿದ್ದಾರೆ. ಕೊತ್ತೂರಿನಲ್ಲಿ ವಿಜಯನಗರ ಡಿಸ್ಟಿಕ್ನಲ್ಲಿ ವಾಸ ಮಾಡ್ತಾ ಇರುವಂತಹ ಕೆ ರಮೇಶ್ ಇವರ ಮಾತನ್ನು ಇವಾಗ ಕೇಳೋಣ ಬನ್ನಿ.
ಗುರುಗಳ ನಾಮಲೇಖನದಿಂದ ನಮಗೆ ಶಾಂತಿ, ನೆಮ್ಮದಿ ಹಾಗೂ ಒಂದು ರೀತಿಯ ಧೈರ್ಯ ಬಂದಿದೆ ಅಂತ ನಾವು ನಿರ್ಭಯವಾಗಿ ಹೇಳ್ಬೋದು. ರಾಯರನ್ನ ನಮಗೆ ಸನಿಹ ಮಾಡಿರ್ತಕ್ಕಂತಹ ವೆಂಕಟೇಶ ಆಚಾರ್ಯರವರಿಗೆ ತುಂಬು ಹೃದಯದ ಧನ್ಯವಾದಗಳು. ಎಲ್ಲರೂ ಕೂಡ ನಾಮಲೇಖನ ಮಾಡಿ ರಾಯರಿಗೆ ಹತ್ತಿರವಾಗಿ. ನಾಮಲೇಖನ ಅಂತಕ್ಕಂಥದ್ದು ನಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ಕೊಡೋದ್ರ ಜೊತೆಗೆ ಕಳೆದುಕೊಂಡಿದ್ದನ್ನು ಪಡೆದುಕೊಳ್ಳಲು ಹಾಗೂ ದೂರ ಆದವರನ್ನು ಹತ್ತಿರಗೊಳಿಸಲು ಕೂಡ ಇದು ಸಹಕಾರಿಯಾಗಿದೆ. ನನ್ನ ಜೀವನದಲ್ಲಿ ಅನೇಕವಾಗಿರ್ತಕ್ಕಂತಹ ಧನಾತ್ಮಕ ಬದಲಾವಣೆಗೆ ಈ ನಾಮಲೇಖನ ಕಾರಣವಾಗಿದೆ. ನೀವು ಕೂಡ ಈ ನಾಮಲೇಖನವನ್ನು ಬರೆಯುವುದರ ಮೂಲಕ ಇದನ್ನು ಕೇವಲ ಒಂದು ಲಕ್ಷಕ್ಕೆ ಸೀಮಿತಗೊಳಿಸದೆ ಜೀವನದ ಅವಿಭಾಜ್ಯ ಅಂಗವಾಗಿ ತಾವು ಮುಂದುವರಿಸಬೇಕು. ನಾನು ಕೂಡ ಈ ಒಂದು ನಾಮಲೇಖನವನ್ನು ಇಂತಿಷ್ಟೇ ಅಂತ ನಿಗದಿಗೊಳಿಸಿಕೊಳ್ಳದೆ ಜೀವನ ಪರ್ಯಂತವಾಗಿ ಬರೀಬೇಕಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಕೃಷ್ಣಾರ್ಪಣ ಮಸ್ತು.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಯುತರಾದ ಗುರುರಾಯರ ಭಕ್ತರಾದ ಕೆ ರಮೇಶ್ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇಲ್ಲಿಯ ತನಕ ಇವರು ಹೇಳಿದಂತೆ ಗುರುರಾಯರ ವಿಶೇಷ ಅನುಗ್ರಹಕ್ಕೆ ಇವರು ಭಾಜನರಾಗಿದ್ದಾರೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪರಿಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಇತೋಪ್ಯತಿಶಯವಾಗಿ ಭಕ್ತಿಯು ಅಭಿವೃದ್ಧಿಯಾಗಲಿ, ಜೀವನವು ಸಾರ್ಥಕವಾಗಲಿ. ನೀವು ಕೂಡ ರಾಯರ ನಾಮಲೇಖನದಲ್ಲಿ ತೊಡಗಿಕೊಳ್ಳಿ. ನಿಮ್ಮ ಸಮಯವನ್ನು ದಿವಸಕ್ಕೆ ಒಂದಿಷ್ಟು ಸಮಯವನ್ನು ನಾಮಲೇಖನಕ್ಕೆ ನೀವು ಮುಡುಪಾಗಿ ಇಟ್ಟರೆ ಅದು ನಿಮ್ಮ ಜೀವನವನ್ನು ಯಶಸ್ಸಿನತ್ತ ಕರೆದುಕೊಂಡು ಹೋಗುತ್ತೆ. ರಾಯರ ವಿಶೇಷ ಅನುಗ್ರಹವು ಪ್ರಾಪ್ತವಾದರೆ ಈ ಜನ್ಮವಷ್ಟೇ ಅಲ್ಲದೆ ಮುಂದಿನ ಎಲ್ಲ ಜನ್ಮಗಳು ಕೂಡ ಅತ್ಯಂತ ಆನಂದದಾಯಕವಾಗಿರುತ್ತೆ ಎಂಬುದಾಗಿ ಸುದೃಢವಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
Shri Raghavendra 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 Shri Raghavendra.